ಸ್ನೇಹಿತರೆ ನಮಸ್ಕಾರ. ರಾಜ್ ಬಿ ಶೆಟ್ಟಿ ಅಭಿಮಾನಿಗಳಿಗೆ ಒಂದು ಬ್ಯೂಟಿಫುಲ್ ನ್ಯೂಸ್ ಇದೆ. ಟರ್ಬೋ ಮಮ್ಮುಟಿ ಎದುರು ರಾಜ್ ಬಿ ಶೆಟ್ಟಿ ಅವರ ಕದ್ರು ನೀವು ನೋಡಲೇಬೇಕು. ಈಗ ಮಲಯಾಳಂ ಚಿತ್ರ ಟರ್ಬೋ ಟ್ರೈಲರ್ ಔಟ್ ಆಗಿದೆ. ಮಮ್ಮೂಟಿ ಅವರ ಒಂದು ಮಲಯಾಳಂ ಸಿನಿಮಾ ಇದು. ಮಾಸ್ ಎಂಟರ್ಟೈನರ್ ಮತ್ತು ಆ್ಯಕ್ಷನ್ ಕಾಮಿಡಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ವೈಶಾಖ್ ಅವರ ನಿರ್ದೇಶನ ಇದೆ. ಇದರಲ್ಲಿ ಈಗ ಟ್ರೈಲರ್ ಏನು ರಿಲೀಸ್ ಮಾಡಿದ್ದಾರೆ, ಇದರಲ್ಲಿ ಮಮ್ಮೂಟಿ ಅವರು ಜೋಸ್ ಟರ್ಬೋ ಅನ್ನೋ ಒಂದು ಪಾತ್ರ ನಿರ್ವಹಿಸಿದ್ದಾರೆ. ತುಂಬ ಆ್ಯಕ್ಷನ್ ಆ ಪಾತ್ರನ ಆ ಒಂದು ಟ್ರೈಲರಲ್ಲಿ ತೋರಿಸಿದ್ದಾರೆ. ಇದರಲ್ಲಿ ಈ ಒಂದು ಟ್ರೈಲರಲ್ಲಿ ರಾಜ್ ಬಿ ಶೆಟ್ಟಿ ಕನ್ನಡದವರು ವೆಟ್ರಿವೇಲ್ ಷಣ್ಮುಗಂ ಅನ್ನೋ ಒಂದು ಪಾತ್ರದಲ್ಲಿ ಖಡಕ್ಕಾಗಿ ಮಮ್ಮೂಟಿ ಅವರ ಎದುರಿಗೆ ಪವರ್ಫುಲ್ಲಾಗಿ ಆ್ಯಕ್ಟ್ ಮಾಡಿರೋ ಒಂದು 2-3 ಸೀನ್ ಇಟ್ಟು ತೋರಿಸ್ತಾ ಇದ್ದಾರೆ. ಸೊ ಅಲ್ಲಿಗೆ ರಾಜ್ ಬಿ ಶೆಟ್ಟಿ ಅವರು ತುಂಬ ಗ್ರ್ಯಾಂಡಾಗಿ ಮಲಯಾಳಂ ಚಿತ್ರರಂಗದಲ್ಲಿ ಒಂದು ಫಿಲಮ್ ಮಾಡ್ತಾ ಇದ್ದಾರೆ ಅಂತ ಭಾಳ ಖುಷಿಯಾಗತ್ತೆ. ಒಂದು ಮೊಟ್ಟೆಯ ಕತೆ, ಗರುಡ ಗಮನ, ವೃಷಭ ವಾಹನ, ಅಮ್ಮಚ್ಚಿ ಎಂಬ ನೆನಪು, ಟೋಬಿ, ಈ ಥರ ಭಾಳಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ತಮ್ಮ ಖಡಕ್ ಪಾತ್ರಗಳಿಂದ ಜನರ ಮನಸ್ಸನ್ನು ಗೆದ್ದಿರುವ ಒಂದು ರಾಜ್ ಬಿ ಶೆಟ್ಟಿಯವರ ಇದು ಹೊಸ ಸಿನಿಮಾ. ಇದು ಎಂಟ್ರಿ ಸಖತ್ತಾಗಿದ್ದು ಮಲಯಾಳಮಲ್ಲಿ ಅವರೇ ಡಬ್ ಮಾಡಿದ್ದಾರೆ. ಇದು ಮಲಯಾಳಮಲ್ಲಿ ಮಾತ್ರ ಬರುವಂಥ ಸಿನಿಮಾ ಇದು. ದುಬೈನಲ್ಲಿ ಟ್ರೈಲರು ರಿಲೀಸ್ ಆಗಿದೆ. ಅದರಲ್ಲಿ ಅವರು ಪಾಲ್ಗೊಂಡಿದ್ದು ಕೂಡ ಅದನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಈ ಸಿನಿಮಾ ನಾವು ಮಲಯಾಳಮಲ್ಲೇ ನೋಡಬೇಕಂತಂದರೆ ಮೇ 23ರವರೆಗೂ ಕಾಯಬೇಕಾಗುತ್ತೆ. ಕನ್ನಡದಲ್ಲಿ ಡಬ್ಬಾಗಿ ಬರೋ ಸೂಚನೆಗಳು ಕಾಣ್ತಾ ಇಲ್ಲ. ಬಟ್ ರಾಜ್ ಬಿ ಶೆಟ್ಟಿ ಅವರು ಇದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರ ಅಭಿಮಾನಿಗಳು ಖಂಡಿತ ಮಲಯಾಳಮಲ್ಲಿ ನೋಡ್ಬೋದು ಈ ಸಿನಿಮಾನ. ಇಂಗ್ಲೀಷಲ್ಲಿ ಸಬ್ಟೈಟ್ಲ್ಗಳು ಸಿಗುತ್ತಾ. ಇವರ ಒಂದು ಖಡಕ್ ಪಾತ್ರ ಏನಿದೆ, ಸೊ ಅದನ್ನು ನೋಡಿ ನಾವು ಥಿಯೇಟ್ರಲ್ಲಿ ಎಂಜಾಯ್ ಮಾಡಬೇಕು. ಈಗಾಗಲೇ ಒಂದು ಸಿನಿಮಾಟೋಗ್ರಫಿ ಇರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು, ಈ ಎಲ್ಲ ಟ್ರೈಲರ್ ನೀವು ನೋಡಿದ್ರೆ ಟರ್ಬೋ ಟ್ರೈಲರು ಭಾಳ ಇಂಟ್ರೆಸ್ಟಿಂಗಾಗಿ ಮಾಡಿದ್ದಾರೆ. ಒಂದು ಆ್ಯಕ್ಷನ್ ಎಂಟರ್ಟೈನ್ಮೆಂಟ್ ಪ್ಯಾಕ್ ಕಾಣ್ತಾ ಇದೆ. ರಾಜ್ ಬಿ ಶೆಟ್ಟಿ ಅವರು ಹೆಲಿಕಾಪ್ಟ್ರಿಂದ ಇಳಿಯೋದು ಮತ್ತು ಅವರ ಕಾರಲ್ಲಿ ಬರೋವಂಥದ್ದು ಇದೆಲ್ಲ, ಮತ್ತು ಮಮ್ಮೂಟಿ ಅವರ ಎದುರಿಗೆ ಒಂದು ಪಂಚಿಂಗ್ ಡೈಲಾಗ್ ಕೂಡ ಇದೆ. ಇದೆಲ್ಲ ನೋಡಿದ್ರೆ ರಾಜ್ ಬಿ ಶೆಟ್ಟಿ ಅವರು ಕನ್ನಡದಿಂದ ಬೇರೆ ಚಿತ್ರರಂಗಕ್ಕೂ ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅಲ್ಲಿ ಅವರು ಸಕ್ಸಸ್ಫುಲ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಒಂದು ಪ್ರಶ್ನೆ ಏನಂದರೆ, ಕನ್ನಡಿಗರು ಕೆಲವರು ಕೇಳ್ತಾ ಇರೋದು ಇದರಲ್ಲಿ ಇವರು ಇಂಥ ಒಳ್ಳೆಯ ಪಾತ್ರ ನಿರ್ವಹಿಸುವಂಥ ಆ್ಯಕ್ಟರ್ಗೆ, ನಟನಿಗೆ ಕನ್ನಡದಲ್ಲಿ ಸಾಕಷ್ಟು ಉತ್ತಮ ಪಾತ್ರಗಳು ಸಿಗ್ತಾ ಇಲ್ವಾ ಅಂತ ಅನ್ನೋದು ಪ್ರಮುಖವಾದ ಒಂದು ಪ್ರಶ್ನೆ ಕೇಳಿ ಬರ್ತಾ ಇದೆ ಟ್ರೈಲರ್ ರಿಲೀಸ್ ಆದಮೇಲೆ. ಬಟ್ ಅದು ನಾವು ಹೇಳೋಕ್ಕಾಗಲ್ಲ, ಆ ಸಿನಿಮಾ ರಂಗ ಅದಕ್ಕೆ, ಚಲನಚಿತ್ರ ರಂಗ ಏನಿರುತ್ತೆ ಸ್ಯಾಂಡಲ್ವುಡ್ಡೇ ಅದಕ್ಕೆ ಉತ್ತರ ಕೊಡಬೇಕು. ಒಟ್ಟಿನಲ್ಲಿ ಈಗ ನೀವು ರಾಜ್ ಬಿ ಶೆಟ್ಟಿ ಅವ್ರನ್ನ ಮಲಯಾಳಂ ಸಿನಿಮಾದಲ್ಲಿ ನೋಡ್ತೀನಿ ಅಂದರೆ ಟರ್ಬೋ ರಿಲೀಸ್ ಮೇ 23ಕ್ಕೆ. ಸೊ ಮಮ್ಮೂಟಿ ಅವರು ಈ ಏಜಲ್ಲೂ ಭಾಳ ಆ್ಯಕ್ಷನ್ ಪ್ಯಾಕ್ಡ್ ಮೂವಿನಲ್ಲಿ ಅವ್ರ ಜೋಸ್ ಟರ್ಬೋ ಅಂತ ಅಂದ್ಬಿಟ್ಟು ಆ ಪಾತ್ರನೇ ಇದೆ. ನನಗೇನೋ ಒಂದು ಇಷ್ಟ ಆಯಿತು ಟ್ರೈಲರು. ಸೊ ನೀವು ನೋಡಿ, ನಿಮ್ಗೆ ಇಷ್ಟ ಇದ್ದರೆ ಸಿನಿಮಾನೂ ನೋಡಿ ಅಂತ ಹೇಳ್ತೀನಿ. ಎಲ್ಲರಿಗೂ thank you.